ನಮಸ್ಕಾರ ಪ್ರಿಯ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿದ್ವಾನ್ ಪ್ರವೀಣ್ ಗುರುಜಿ. ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮವಾಗಿ ಕುಲದೇವತೆಯನ್ನು ಸ್ಮರಣೆ ಮಾಡುತ್ತಾ ಹಾಗೆ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದವನ್ನು ಪಡೆತಕ್ಕಂಥದ್ದು. 2026ರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ. 2026ರಲ್ಲಿ ಯಾವ ಯಾವ ರಾಶಿ ಭವಿಷ್ಯ ಹೇಗಿರುತ್ತೆ, ಮೇಷರಾಶಿಯಿಂದ ಮೀನ ರಾಶಿಯವರೆಗೆ ಸಾಧಕ ಬಾಧಕಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಪ್ರಿಯ ವೀಕ್ಷಕರೇ. ಪ್ರಥಮವಾಗಿ ಮೇಷರಾಶಿ. ಮೇಷರಾಶಿ ರಾಶ್ಯಾಧಿಪತಿ ಕುಜ. ಕುಜ ಬಂದ್ಬಿಟ್ಟು 9ನೇ ಮನೆಯಲ್ಲಿದ್ದಾನೆ. ಅಂದರೆ ಭಾಗ್ಯಸ್ಥಾನದಲ್ಲಿ ಇರತಕ್ಕಂಥ ಕುಜನು ಮುನ್ನಡೆ ಹಾಗೂ ಏಳಿಗೆಗೆ ತುಂಬ ಒಳ್ಳೆಯದು. ಆದರೆ ಕುಜನಿಗೆ ಅಷ್ಟಮಾಧಿಪತ್ಯ ದೋಷ ಕೂಡ ಇದೆ. ಅದರಲ್ಲಿ ಹಾಗೆ ಕುಜನ ಮೇಲೆ ಶನಿಯ ದೃಷ್ಟಿ ಕೂಡ ಇರೋದ್ರಿಂದ ದೈಹಿಕವಾಗಿ ಮೇಷರಾಶಿಯವರಿಗೆ ಕೆಲಸಗಳಲ್ಲಿ ಒತ್ತಡ ಬಹಳ ಹೆಚ್ಚಾಗುತ್ತದೆ. ತಂದೆಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. 9ನೇ ಮನೆಯಲ್ಲಿ ಪಿತೃಸ್ಥಾನ ಅಂತೇವಿ, 7.5 ಮೊದಲನೆಯ ಭಾಗದಿಂದ ನಡೀತಾ ಇರೋದ್ರಿಂದ ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟಾಗುತ್ತದೆ. ಸಪ್ತಮಾಧಿಪತಿ ರವಿ ನವಮದಲ್ಲಿ ಇರೋದ್ರಿಂದ ಮಕ್ಕಳ ಏಳಿಗೆಗೆ ಬಹಳ ಒಳ್ಳೆಯದು. ಪಂಚಮದಲ್ಲಿ ಅಂದರೆ ಪುತ್ರಸ್ಥಾನ ಅಂತೀವಿ. ಆದರೆ ಮಕ್ಕಳ ಜೊತೆ ಸ್ವಲ್ಪ ಪ್ರಸ್ತಾಪಗಳು, ಮನಸ್ತಾಪಗಳು ಉಂಟಾಗುತ್ತದೆ. ಶುಕ್ರನ ಮೇಲೆ ಶನಿಯ ದಶಮ ದೃಷ್ಟಿ ಇರೋದ್ರಿಂದ ದಾಂಪತ್ಯಕ್ಕೆ ಅಷ್ಟು ಶುಭವಲ್ಲ. ಅಂದರೆ ದಂಪತಿಗಳಲ್ಲಿ ಕೆಲಸದ ವಿಷಯದಲ್ಲಿ ಬಹಳ ಅಸಮಾಧಾನ ಉಂಟಾಗಬಹುದು. ತೃತೀಯದಲ್ಲಿ ಷಷ್ಠಮಾಧಿಪತಿ ಬುಧನೂ ಕೂಡ ಧನಸ್ಸಲ್ಲಿ ಇದ್ದರೆ ಸ್ವಲ್ಪ ಕಾನೂನು ಸಮಸ್ಯೆಗಳು ಎದುರಾಗಬಹುದು. ಅನುಕೂಲ ಇದ್ದರೆ ನೀವು ಬೆಳಗಿನ ಜಾವ 3 ತಿಂಗಳ ಕಾಲ ಉತ್ತರ ಅಥವಾ ಪೂರ್ವಾಭಿಮುಖ ಮಾಡಿ ಆದಿತ್ಯ ಪಾರಾಯಣವನ್ನು ಮಾಡಬೇಕು, ಬಹಳ ಒಳ್ಳೆಯದು. ಈಗ ಮಂತ್ರವನ್ನು ಹೇಳುತ್ತೇನೆ, ಅದನ್ನು ಪಾರಾಯಣವನ್ನು 24 ಬಾರಿ ಪಾರಾಯಣ ಮಾಡಬೇಕು.
ಆದಿತ್ಯಾಯ ವಿದ್ಮಹೇ ಸಹಸ್ರ ಕಿರಣಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ರೀತಿಯಾಗಿ 24 ಬಾರಿ ಜಪಿಸಬೇಕು. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರ. ರಾಶಿಯಲ್ಲಿ ತೃತೀಯ ಅಧಿಪತಿಯಾಗಿರ್ತಕ್ಕಂಥ ಉಚ್ಚಚಂದ್ರ ಇರೋದ್ರಿಂದ ಮಕ್ಕಳಿಗೆ ತಮ್ಮ ಅಥವಾ ತಂಗಿ ಲಭ್ಯ ಆಗಬಹುದು. ಅಂದರೆ ಶುಭ ಕಾರ್ಯ ಅಂತ ತಿಳಿದುಕೊಳ್ಳಿ. ಲಾಭಸ್ಥಾನಾಧಿಪತಿ ಗುರು ವಕ್ರನಾಗಿದ್ದಾನೆ. ಹಣಕಾಸಿನ ವಿಷಯಕ್ಕೆ ಬಂದರೆ ಅದು ಬಹಳ ಒಳ್ಳೆಯದು. ಹಾಗೆ ನೌಕರಿ ಅಥವಾ ಉದ್ಯಮದಲ್ಲಿ ಏಳಿಗೆ ಉಂಟಾಗುತ್ತದೆ. ಚತುರ್ಥದಲ್ಲಿ ಕೇತು ಇದ್ದರೆ ತಾಯಿಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಚತುರ್ಥಕ್ಕೆ ನಾವು ಮಾತೃಸ್ಥಾನ ಅಂತ ಹೇಳ್ತಕ್ಕಂಥದ್ದು, ಹಾಗೆ ವಾಹನ ಸ್ಥಾನ ಅಂತನೂ ಹೇಳ್ತೇವೆ. ಸಾಧಾರಣವಾಗಿ ಕುಜವತ್ ಕೇತು ಅಂತಾನೂ ಹೇಳ್ತೇವೆ. ಜೊತೆಯಲ್ಲಿ ವಾಹನಕ್ಕೆ ಸಂಬಂಧಪಟ್ಟಂತೆ ವೈರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗತಕ್ಕಂಥ ಸಂಭವ ಇರತಕ್ಕಂಥದ್ದು. ಹಾಗೆಯೇ ಚತುರ್ಥಾಧಿಪತಿ ರವಿ ಅಷ್ಟಮದಲ್ಲಿ ಇರೋದ್ರಿಂದ ತಂದೆಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಸಪ್ತಮಾಧಿಪತಿ ಕುಜ ಅಷ್ಟಮದಲ್ಲಿ ಇರೋದ್ರಿಂದ ಪತಿ ಅಥವಾ ಪತ್ನಿ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಹಾಗೆಯೇ ರಾಶ್ಯಾಧಿಪತಿ ಶುಕ್ರನು ಅಷ್ಟಮದಲ್ಲಿ ಇರೋದ್ರಿಂದ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ದ್ವಿತೀಯದಲ್ಲಿ ಪಂಚಮಾಧಿಪತಿ ಬುಧ ಅಷ್ಟಮದಲ್ಲಿ ಇರೋದ್ರಿಂದ ಹೂಡಿಕೆದಾರರಿಗೆ ನಷ್ಟವಾಗಬಹುದು. ಷೇರು ಮಾರುಕಟ್ಟೆಯಲ್ಲಿ ನಷ್ಟ ಅನುಭವಿಸಬೇಕಾಗುತ್ತದೆ. 10ನೆಯ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ರಾಹು ಇದ್ದರೆ ಉದ್ಯಮಿಗಳಿಗೆ ಒಳ್ಳೆಯದು. ಕರ್ಮಸ್ಥಾನಾಧಿಪತಿ ಶನಿ ಲಾಭದಲ್ಲಿ ಇರೋದರಿಂದ ಉದ್ಯೋಗ ನೌಕರಿಯಲ್ಲಿ ಏಳಿಗೆ ಕಾರಣವಾಗಬಹುದು. ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸಪ್ತಮ ಹಾಗೂ ಕರ್ಮಸ್ಥಾನದಲ್ಲಿ ಇರುವ ವಕ್ರಿ ಗುರು ಇದು ಒಂದು ರೀತಿಯಲ್ಲಿ ಒಳ್ಳೆಯದು, ಒಂದು ರೀತಿಯಲ್ಲಿ ಕೆಟ್ಟದ್ದು. ಅಂದರೆ ಅವಿವಾಹಿತರಿಗೆ ಕಲ್ಯಾಣ ಯೋಗ ಉಂಟಾಗುತ್ತದೆ. ಹಾಗೆ ಮದುವೆಯ ಪ್ರಯತ್ನ ಫಲಿಸುತ್ತದೆ. ಈ ರಾಶಿಯವರಿಗೆ ವೃತ್ತಿಯಲ್ಲಿ ಏಳಿಗೆ ಆಗುತ್ತದೆ. ಆದರೆ ಜನ್ಮ ರಾಶಿಯಲ್ಲಿ ಗುರು ಗೋಚರಿಸಿದಾಗ ಮನಸ್ಸಿಗೆ ಏನೋ ಒಂದು ಥರದ ದುಃಖ ಉಂಟಾಗುತ್ತದೆ, ಅಂದರೆ ಕಾಡುತ್ತದೆ. ಸಾಧಾರಣವಾಗಿ ನಾವು ಗುರು ಜನ್ಮ ರಾಶಿಯಲ್ಲಿ ಬಂದಾಗ ಸ್ವಲ್ಪ ವೈರಾಗ್ಯ ಮನಸ್ಥಿತಿ ಬರ್ತಕ್ಕಂಥದ್ದು, ಸ್ವಲ್ಪ ಲವಲವಿಕೆ ಕಡಿಮೆಯಾಗುತ್ತದೆ ಎಂಬ ಮನೋಭಾವನೆ ಬರ್ತಕ್ಕಂಥದ್ದು. ವಿದೇಶದಲ್ಲಿ ಕೆಲಸ ಹುಡುಕುವವರಿಗೆ ಯಶಸ್ಸು ಸಿಗಲಿದೆ. ಆದರೆ ತಂದೆಯ ಯೋಗಕ್ಷೇಮಕ್ಕೆ ಇದು ಒಳ್ಳೆಯದಲ್ಲ. ಇನ್ನು ಅಷ್ಟಮಾಧಿಪತಿ ಭಾಗ್ಯಸ್ಥಾನದಲ್ಲಿ, ಭಾಗ್ಯಸ್ಥಾನ ಅಧಿಪತಿ ಶನಿ ಕರ್ಮಸ್ಥಾನದಲ್ಲಿ ಇರುವುದರಿಂದ ಕೆಲಸದಲ್ಲಿ ನಾನಾ ರೀತಿಯಾಗಿ ಏರುಪೇರುಗಳು ಉಂಟಾಗತಕ್ಕಂಥದ್ದು. ಈ ರಾಶಿಯ ಕನಸುಗಳು ಅಂದರೆ ದುಸ್ವಪ್ನಗಳು ಬೀಳುತ್ತವೆ. ಇದಕ್ಕೆ ಪರಿಹಾರ ಗುರು ಆರಾಧನೆ ಮಾಡಿಕೊಳ್ಳಬೇಕು. 3 ಗುರುವಾರಗಳು ಗುರುವಿನ ದರ್ಶನ ಪಡೆದು ಹಣ್ಣು ಹೂವುಗಳನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆಯಬೇಕು. ಆದ್ದರಿಂದ ಗುರುವಿನ ಬೀಜಾಕ್ಷರ ಮಂತ್ರದಿಂದ ದಿನನಿತ್ಯ ಉತ್ತರಾಭಿಮುಖವಾಗಿ ಕುಳಿತುಕೊಂಡು 54 ಬಾರಿ ಜಪಿಸಬೇಕು. ಗುರವೇ ಸರ್ವಲೋಕಾನಾಂ ವಿಸತೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಈ ರೀತಿಯಾಗಿ ಜಪಿಸುತ್ತಾ ಒಳ್ಳೆಯದನ್ನು ಈ ರಾಶಿಯನ್ನು ಅನುಭವಿಸ್ತೀರ. ಆದ್ದರಿಂದ ಮಿಥುನ ರಾಶಿಯವರಿಗೆ ಫಲಗಳನ್ನು ತಿಳಿತಕ್ಕಂಥದ್ದು. ನಾಲ್ಕನೆಯದಾಗಿ ಕಟಕ ರಾಶಿ. ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ. ಕರ್ಕಾಟಕ ರಾಶಾಧಿಪತಿ ಚಂದ್ರ ಲಾಭ ಸ್ಥಾನದಲ್ಲಿ ಉಚ್ಚನಾಗಿರುವುದರಿಂದ ಬಹಳ ಒಳ್ಳೆಯದು. ಕರ್ಕಾಟಕ ರಾಶಿಯವರು ಹಣದ ಸಮಸ್ಯೆಗಳಿಗೆ ಒಂದು ದಾರಿ ಕಾಣುತ್ತದೆ. ಧನಾರ್ಜನೆ ತಕ್ಕ ಮಟ್ಟ ಬರುತ್ತದೆ. ಆದರೆ ಚಂದ್ರನ ರಾಶ್ಯಾಧಿಪತಿ ಶುಕ್ರನಿಗೆ ಬಲ ಇಲ್ಲ. ಏಕೆಂದರೆ ದಶಮದಲ್ಲಿ ಇದ್ದಾನೆ, ಅಂದರೆ ದುಸ್ಥಾನದಲ್ಲಿದ್ದಾನೆ ಅಂತ ಹೇಳ್ತೇವೆ. ಲಾಭಾಧಿಪತಿ ಹಾಗೂ ಚತುರ್ಥಾಧಿಪತಿ ಶುಕ್ರ ಷಷ್ಟಮದಲ್ಲಿ ಅಂದರೆ ಮನೆಯಲ್ಲಿ ಬಲಹೀನನಾಗಿರುತ್ತಾನೆ. ಕಟಕ ರಾಶಿಯವರು ಆಸೆ ಆಕಾಂಕ್ಷೆಗಳು ಸ್ವಲ್ಪ ಮಟ್ಟಿಗೆ ಏರುಪೇರು ಆಗುತ್ತದೆ. ದ್ವಿಚಕ್ರ ವಾಹನ ಅಪಘಾತವಾಗಿ ಬೆನ್ನಿಗೆ ಪೆಟ್ಟು ಆಗುವಂತೆ ಸಾಧ್ಯತೆ ಇರುತ್ತದೆ. ಹಾಗೆಯೇ ಶುಕ್ರ ಮಾತೃಸ್ಥಾನಾಧಿಪತಿ ಆಗಿರುವುದರಿಂದ ರವಿ ಮತ್ತು ಪಿತೃಕಾರಕನಾಗಿರುವುದರಿಂದ ತಾಯಿಯ ಯೋಗಕ್ಷೇಮಕ್ಕೂ ತಂದೆಯ ಯೋಗಕ್ಷೇಮಕ್ಕೂ ಅಷ್ಟು ಒಳ್ಳೆಯದಲ್ಲ. ತಾಯಿ ತಂದೆಗೆ ಅಗ್ನಿ ಅಥವಾ ಮರದ ತುಂಡುಗಳಿಂದ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತದೆ. ರಾಹು ಇರೋದರಿಂದ ಸ್ವಲ್ಪ ಸೋಂಕುಗಳ ಅಲರ್ಜಿಸ್, ಗುಳ್ಳೆಗಳು ಈ ರೀತಿಯಾಗಿ ಸೋಂಕುಗಳು ಕಾಣಿಸಿಕೊಳ್ಳಬಹುದು.
ಪಿತೃಸ್ಥಾನದಲ್ಲಿ ಶನಿ ಇರುವುದರಿಂದ, ಅಂದರೆ 9ನೇ ಮನೆಯಲ್ಲಿ ತಂದೆಯ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಏರುಪೇರು ಉಂಟಾಗುತ್ತದೆ. ದ್ವಿತೀಯದಲ್ಲಿ ಕೇತು ಇರುವುದರಿಂದ ಹಲ್ಲು ನೋವು ಕಾಣಿಸಿಕೊಳ್ಳಬಹುದು. ಇನ್ನು ಪರಿಹಾರ, ಕುಜನ ಆರಾಧನೆಯನ್ನ ಮಾಡಬೇಕು. 7 ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ತೊಗರಿಬೇಳೆ, 1ನೇ ಮಂಗಳವಾರ ದಿನ ಕೆಂಪು ವಸ್ತ್ರ ನೀಡಿ ಅರ್ಚನೆ ಮಾಡಿಸಿಕೊಳ್ಳಬೇಕು. ದಿನನಿತ್ಯ ಉತ್ತರಾಭಿಮುಖವಾಗಿ ನಿಂತು 9 ಬಾರಿ ಜಪಿಸಬೇಕು. ಹಾಗೆ ಆ ಮಂತ್ರವನ್ನ ಹೇಳ್ತೇನೆ. ಷಡಾನನಂ ಚಂದನಲೇಪಿತಾಂಗಂ ಮಹೋರಸಂ ದಿವ್ಯ ಮಯೂರವಾಹನಂ ರುದ್ರಸ್ಯ ಸೋನಂ ಸುರಲೋಕಸ್ನಾದಂ ಬ್ರಹ್ಮಣ್ಯದೇವಂ ಶರಣಂ ಅಹಂ ಪ್ರಪದ್ಯೆ. ಈ ರೀತಿಯಾಗಿ 9 ಬಾರಿ ಜಪಿಸಬೇಕು. ಅನುಕೂಲ ಇದ್ದವರು ಬೆಳ್ಳಿ ಅಥವಾ ಬಂಗಾರದ ಉಂಗುರವನ್ನು 3 ತಿಂಗಳ ಕಾಲ ಕೆಂಪು ಹವಳದಲ್ಲಿ ಧರಿಸುವುದು ಒಳ್ಳೆಯದು. ಈ ಅನಾಮಿಕ ಬೆರಳಿನಲ್ಲಿ ಧರಿಸುವುದರಿಂದ ಉತ್ತಮ ಫಲಗಳು ದೊರೆಯುತ್ತವೆ. ಈ ರೀತಿಯಾಗಿ ಕರ್ಕಾಟಕ ರಾಶಿಯ ಫಲಾಫಲ. ತದನಂತರ ಸಿಂಹರಾಶಿ. ಐದನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯಾಧಿಪತಿ ರವಿ. ಸಿಂಹರಾಶಿಯಲ್ಲಿ ಕೇತು ಇದ್ದಾನೆ. ಸಿಂಹರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರು ಇರುತ್ತದೆ. ರಾಶಿಯಲ್ಲಿ ಕೇತು ಇದ್ದಾಗ ಸೋಂಕುಗಳು ಉಂಟಾಗಲಿದೆ. ರಾಶ್ಯಾಧಿಪತಿ ರವಿಯ ಮೇಲೆ ಶನಿಯ ದಶಮ ದೃಷ್ಟಿ ಇರುವುದರಿಂದ ಹೃದಯ ಸಂಬಂಧಪಟ್ಟ ರೋಗಗಳು ಹೆಚ್ಚಾಗಬಹುದು. ರವಿಯು ಶನಿಯ ಸಂಬಂಧದಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಲಿದೆ. ಪಂಚಮದಲ್ಲಿ ಯೋಗಕಾರಕ ದೃಷ್ಟಿ ಇರುವುದರಿಂದ ಹಿಂದೆ ಮಾಡಿದ ಹೂಡಿಕೆಗಳಿಂದ ಲಾಭ ಸಿಗುತ್ತದೆ. ಆದರೆ ಸ್ವಲ್ಪ ಲಾಭ ಜಾಸ್ತಿ ಆಗಿರುವುದಿಲ್ಲ. ಈ ರಾಶಿಯ ಗರ್ಭಿಣಿಯರು ಹೆಚ್ಚಿನ ಜಾಗೃತೆ ವಹಿಸಬೇಕು. ಏಕೆಂದರೆ ಗರ್ಭಕೋಶದ ತೊಂದರೆ ಕಾಣಿಸಿಕೊಳ್ಳಬಹುದು. ಹಾಗೆಯೇ ಪಂಚಮದಲ್ಲಿ ಕುಜ ಹಾಗೂ ಶುಕ್ರನ ಮಿಲನ ಇರುವುದರಿಂದ ಸಿಂಹ ರಾಶಿಯ ಗರ್ಭಿಣಿಯರು ವಾಹನ ಅಪಘಾತ ಆಗಬಹುದು. ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಮಾಡಬೇಕು. ಯಾವ ರೀತಿಯಲ್ಲಿ ಅಂದರೆ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣವನ್ನು ಮಾಡುವುದು ನಿಷಿದ್ಧವಾಗಿದೆ. ಇನ್ನು ಧನ ಸ್ಥಾನಾಧಿಪತಿ ಲಾಭ ಸ್ಥಾನಾಧಿಪತಿ ಬುಧ ಪಂಚಮದಲ್ಲಿ ಇರುವುದರಿಂದ ಹಣಕಾಸಿನ ವ್ಯವಹಾರಕ್ಕೆ ಒಳ್ಳೆಯದು. ಆದರೆ ರೋಗ ಸ್ಥಾನಾಧಿಪತಿ ಶನಿ, ರವಿ ಹಾಗೂ ಬುಧನ ಮೇಲೆ ದೃಷ್ಟಿ ಇರುವುದರಿಂದ ಈ ರಾಶಿಯವರಿಗೆ ನರದೌರ್ಬಲ್ಯ ಕೂಡ ಕಾಣಿಸಿಕೊಳ್ಳಬಹುದು. ಪತಿ ಅಥವಾ ಪತ್ನಿಯ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ.
ಸಪ್ತಮದಲ್ಲಿ ರಾಹು ಇರುವುದರಿಂದ ಮದುವೆ ಪ್ರಯತ್ನದಲ್ಲಿ ವಂಚನೆಯಾಗಬಹುದು. ಕರ್ಮಸ್ಥಾನದಲ್ಲಿ ಉಚ್ಚ ಚಂದ್ರ ಇರುವುದರಿಂದ ಸಿಂಹರಾಶಿಯವರಿಗೆ ಹೋಟೆಲ್ ಉದ್ಯಮಿಗಳಿಗೆ ಹಾಗೂ ಆಹಾರ ವರ್ತಕರಿಗೆ ಲಾಭ ಹೆಚ್ಚಿರುತ್ತದೆ. ಪಂಚಮಾಧಿಪತಿ ಗುರು ವಕ್ರ ಸ್ಥಿತಿಯಲ್ಲಿ ಪಂಚಮದ ಮೇಲೆ ದೃಷ್ಟಿ ಹಾಕಿರುವುದರಿಂದ ಇವರ ಮಕ್ಕಳು ಸ್ಕೂಲ್, ಕಾಲೇಜ್ ಅಥವಾ ನೌಕರಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆಯೇ ಪೋಷಕರಿಂದ ದೂರ ಆಗುವಂಥ ಸಾಧ್ಯತೆಗಳು ಇರುತ್ತದೆ. ಪರಿಹಾರ: ಸಿಂಹ ರಾಶಿಯವರು ವಿಷ್ಣುವಿನ ಆರಾಧನೆ ಮಾಡಬೇಕು. ನಾನು ಹೇಳುವ ಈ ಕೃಷ್ಣ ಮಂತ್ರವನ್ನು ಪ್ರತಿದಿನ ಪ್ರತಿನಿತ್ಯ ಸೂರ್ಯ ಅಸ್ತಮದ ನಂತರ ರಾತ್ರಿ ಊಟಕ್ಕೂ ಮುಂಚಿತವಾಗಿ 108 ಬಾರಿ ಜಪಿಸಿದರೆ ಬಹಳ ಒಳ್ಳೆಯದು. ಇದರಿಂದ ಕೆಲವು ದಿನದಲ್ಲೇ ಶ್ರೀಕೃಷ್ಣನ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಆಗುತ್ತದೆ. ಅದು ನಿಮ್ಮ ಗಮನಕ್ಕೂ ಸಹ ಬರುತ್ತದೆ. ಈ ಮಂತ್ರ ಯಾವುದೆಂದರೆ ಓಂ ಕ್ಲೀಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಮೋ ನಮಃ. ಆರನೆಯದಾಗಿ ಕನ್ಯಾ ರಾಶಿ. ರಾಶ್ಯಾಧಿಪತಿ ಬುಧ ಚತುರ್ಥ ಕೇಂದ್ರದಲ್ಲಿರುವುದರಿಂದ ಒಳ್ಳೆಯದು. ಆದರೆ ಬುಧನ ಜೊತೆ ಕುಜನೂ ಹಾಗೆ ಕುಜನ ಜೊತೆ ಬುಧನ ಮೇಲೆ ಶನಿಯ ದಶಮ ದೃಷ್ಟಿ ಇರುವುದರಿಂದ ಕನ್ಯಾ ರಾಶಿಯವರಿಗೆ ರಕ್ತ ಸಂಬಂಧಿ ಕಾಯಿಲೆಗಳು ಅಂದರೆ BP, sugar, cholesterol, tension ಜಾಸ್ತಿ ಆಗುವ ಸಾಧ್ಯತೆಗಳು ಇರುತ್ತದೆ. ಹಾಗೆಯೇ ಪದೇ ಪದೇ ಬೆನ್ನು ನೋವು ಉಂಟಾಗಬಹುದು. ಸ್ವಂತವರನ್ನು ಹೀಯಾಳಿಸಿ ದೂರ ಮಾಡಿಕೊಳ್ಳುವಂತರಾಗುತ್ತಾರೆ. ಮೈಗ್ರೇನ್, ತಲೆನೋವು ಉಂಟಾಗಬಹುದು. ಚತುರ್ಥದಲ್ಲಿ ದ್ವಿತೀಯ ಭಾಗ್ಯಾಧಿಪತಿ ಶುಕ್ರ ಇರುವುದರಿಂದ ತಾಯಿಯ ಆಶೀರ್ವಾದದಿಂದ ಒಂದು ಸೈಟ್ ಅಥವಾ ವಾಹನ ಲಭ್ಯ ಆಗುವುದು. ಷಷ್ಟಮದಲ್ಲಿ ರಾಹು ಇರುವುದರಿಂದ ಪದೇ ಪದೇ ಅಜೀರ್ಣ, ಹೊಟ್ಟೆನೋವು, ಸೋಂಕು ಆಗಬಹುದು. ಸಪ್ತಮದಲ್ಲಿ ಶನಿ ಇರುವುದರಿಂದ ಸಪ್ತಮಾಧಿಪತಿ ಗುರು 10ನೆಯ ಮನೆ ಕೇಂದ್ರ ಸ್ಥಾನದಲ್ಲಿರುವುದರಿಂದ ಜಾಸ್ತಿ ವಯಸ್ಸಾಗಿರುವ ಅವಿವಾಹಿತರಿಗೆ ಮದುವೆ ಯೋಗ ಬರುತ್ತದೆ. 12ನೆಯ ಮನೆಯಲ್ಲಿ ಕೇತು ಇರುವುದರಿಂದ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ.
ಇರುತ್ತದೆ. ಇನ್ನು 12ನೆಯ ಮನೆಯಲ್ಲಿ ಕೇತು ಇರುವುದರಿಂದ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ ಇರುತ್ತದೆ. ಹಾಗೆ ವಿಚಿತ್ರ ದೈವಿಕ ಹಾಗೂ ದೆವ್ವದ ಕನಸುಗಳು ಬೀಳುತ್ತದೆ. ಆದ್ದರಿಂದ ಪರಿಹಾರೋಪಾಯವಾಗಿ ಪಂಚಮಾಧಿಪತಿ ಶನಿ ರಾಶಿಯ ಮೇಲೆ ಗುರುವಿನ ಮನೆ ದೃಷ್ಟಿಯಾಗಿರುವುದರಿಂದ ಕನ್ಯಾ ರಾಶಿಯವರು ಶಿವನನ್ನ ಆರಾಧನೆ ಮಾಡಬೇಕು. ಆರೋಗ್ಯ ಸಮಸ್ಯೆಗಳನ್ನು ಹಾಗೂ ಕಷ್ಟಗಳನ್ನು ದೂರ ಆಗಬೇಕು ಅಂದರೆ ಈ ಸೂತ್ರವನ್ನು ಪಠಣೆಯನ್ನು ಮಾಡಿ. ಸಂಜೆ ಅಥವಾ ಮುಂಜಾನೆ ಉತ್ತರಾಭಿಮುಖವಾಗಿ 28 ಬಾರಿ ಜಪಿಸಿದರೆ ಈ ಶ್ಲೋಕವನ್ನು ಖಂಡಿತ ಯಶಸ್ಸಿನ ತುದಿಯಲ್ಲಿ ಇರ್ತೀರ. ಜಠಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. 4 ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ವಪತ್ರೆ, ಹಾಲು, ಬಾಳೆಹಣ್ಣು ಅರ್ಪಿಸಿ ಅರ್ಚನೆಯನ್ನು ಮಾಡಿದರೆ ಫಲಗಳು ದೊರೆಯುತ್ತವೆ.